Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಅದಕ್ಕೂ ಮೊದಲು ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ರೋ, ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ರೋ, ಪ್ರತಿಯೊಬ್ಬರೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ನಾಲ್ಕು ವೀಡಿಯೋಸ್ಗಳನ್ನ ಮೊದಲು ಯಾರು ನೋಡಿ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರ ನಮಗೆ ಕಮೆಂಟ್ ಮೂಲಕ ತಿಳಿಸ್ತಿರೋ ಅಂಥ ವಿಜೇತಶಾಲಿನ ಗುರುತಿಸಿ ಅವರಿಗೆ ತಿಂಗಳ ಎಂಡಲ್ಲಿ ನಾವು ಅವರಿಗೆ ಒಂದು ಲಕ್ಕಿ ಡ್ರಾ ಮೂಲಕವಾಗಿ ಅವರಿಗೆ 2 ಗ್ರಾಮ್ ಚಿನ್ನದ ಒಂದು ಲಕ್ಷ್ಮಿ ನಾಣ್ಯವನ್ನು ಉಚಿತವಾಗಿ ಕೊಡಬೇಕು, ಅಂದರೆ ಗಿಫ್ಟಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾದರೆ ಆ ಅದೃಷ್ಟಶಾಲಿ ನೀವೇ ಹೇಗಿದ್ರೆ ನನಗೆ ಮೊದಲು ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ನಿಮ್ಮ ತಮ್ಮನೇಲಿ ನೋಡಿದ್ದೀರಾ, ಗೊತ್ತಾಗಿರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಇಂದು ಶನಿವಾರ. ಶನಿವಾರನ ನಾವು ಆಂಜನೇಯನ ವಾರ ಅಂತ ಹೇಳಿ ಕರಿತೀವಿ ಅಲ್ವಾ? ಈ ಶನಿವಾರದಿಂದ ಮಾಡಿಕೊಳ್ಳುವಂತಹ ಯಾವುದೇ ಒಂದು ಚಿಕ್ಕದಾದಂಥ ಪರಿಹಾರಗಳು 100ಗೆ 101% ರಿಸಲ್ಟೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತಿನ ದಿನ ನಾನು ನಿಮಗೆ ನಮ್ಮ ಮನೆಯಲ್ಲಿರುವಂತಹ, ಅಂದರೆ ಇಂದು ಶನಿವಾರ ದಿನ ನಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯತೆಗಳು, ದೃಷ್ಟಿ ದೋಷಗಳು ಮತ್ತು ಕಷ್ಟಗಳು ಮತ್ತು ಮಾಟ ಮಂತ್ರದ ಸಮಸ್ಯೆ ಇದ್ರೂ ಸಹ, ಇದು ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ ನಾವು ಇದೊಂದು ಚಿಕ್ಕ ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಆ ವಸ್ತು ಯಾವುದು ಅಂತ ನೀವು ಕೇಳೋದಾದರೆ ಕಾಳು ಮೆಣಸು. ಕಾಳು ಮೆಣಸನ್ನ ಬಳಸ್ಕೊಂಡು ನಾವು ಯಾವ ರೀತಿ ಇವತ್ತು ಒಂದು ಚಿಕ್ಕದಾದಂತಹ ಒಂದು ಪರಿಹಾರನ, ಅದು ಗೋಧೂಳಿಯ ಸಮಯದಲ್ಲಿ ಅಂದರೆ ಸಂಜೆಯ ಸಮಯದಲ್ಲಿ ನಾವು ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಅಂದರೆ ಸಕಲ ಬಡತನನ, ದಾರಿದ್ರ್ಯತೆಯನ್ನು ಸಂಪೂರ್ಣವಾಗಿ ಹೋಗಲಾಡಿಸ್ಕೋಬೋದು ಅಂತಲೇ ಹೇಳ್ಬೋದು. ನಮಗೆ ಈ ಒಂದು ಚಿಕ್ಕದಾದಂತಹ ಈ ಪರಿಹಾರನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕ ಪರಿಹಾರ ತುಂಬಾ ಪವರ್ಫುಲ್ ಆಗಿರುವಂಥದ್ದು. ನಿಮಗೆ ಕ್ಷಣಾರ್ಧದಲ್ಲೇ ಅತಿ ಶೀಘ್ರದಲ್ಲೇ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಕೊಡುವಂತಹ ಒಂದು ಪರಿಹಾರನೇ ನಾನು ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹಾಗಾದರೆ ಆ ಪರಿಹಾರನ ಮಾಡಿಕೊಂಡು ಯಾವ ರೀತಿ ನಮ್ಮ ಸಮಸ್ಯೆಗಳನ್ನ ನಾವು, ಅಂದರೆ ಮೇನಾಗಿ ಕಾಡುವಂಥ ಯಾವ್ದು ಹೇಳಿ, ಹಣದ ಸಮಸ್ಯೆ, ಅಂದರೆ ಆರ್ಥಿಕ ಸಮಸ್ಯೆ. ಈ ಆರ್ಥಿಕ ಸಮಸ್ಯೆನ ಯಾವ ರೀತಿ ನಾವು ನಮ್ಮ ಮನೆಯಿಂದ ಹೋಗ್ಲಾಡ್ಸೋದು ಅಂತ ನಾನು ಒಂದು ಸಣ್ಣದಾದಂತಹ ತುಂಬ ಸುಲಭವಾದಂತಹ ಸರಳವಾದಂತಹ ವಿಧಾನದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಒಂದು ರೆಮಿಡಿ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ನೋಡಿ ನಾನು ನಿಮಗೆ ಕಾಳು ಮೆಣಸನ್ನ ತೋರಿಸ್ತಾ ಇದ್ದೀನಿ. ಈ ಕಾಳು ಮೆಣಸಿನಿಂದ ಮಾಡ್ಕೊಳ್ಳುವಂತಹ ಪರಿಹಾರ ತುಂಬಾ ಪವರ್ಫುಲ್ಲಾಗಿ, ಅದರಲ್ಲೂ ಇವತ್ತು ಶನಿವಾರ ದಿನ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದನ್ನ ನಿಮ್ಮ ಹಿರೀಕರು ಸಹ ಮಾಡ್ಕೋತಾ ಇದ್ರಂತೆ. ಬೇಕಾದ್ರೆ ನಿಮ್ಮ ಮನೇಲಿರುವಂಥ ಹಿರೀಕರನ್ನ ನೀವು ಕೇಳಿ ನೋಡಿ. ಹೌದು ಫ್ರೆಂಡ್ಸ್, ಇವತ್ತು ಶನಿವಾರ. ಈ ಶನಿವಾರ ದಿನ ನೀವು ನಮ್ಮ ಮನೆಯಲ್ಲಿ ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ದೃಷ್ಟಿದೋಷ ಆಗಿರ್ಬೋದು, ಬಡತನ ಆಗಿರ್ಬೋದು, ದಾರಿದ್ರ್ಯತೆ ಅನ್ನೋದಾಗಿರ್ಬೋದು, ಮತ್ತು ಸಕಲ ಸಂಕಷ್ಟಗಳು ಸಹ ಸಮಸ್ಯೆಗಳು ಕಾಡ್ತಾನೆ ಇರುತ್ತೆ ಅಲ್ವಾ? ಅವರವರ ಕಷ್ಟಗಳು ಅವ್ರವ್ರಿಗೇನೇ ದೊಡ್ಡದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಅಂಥ ಸಕಲ ಸಂಕಷ್ಟಗಳನ್ನ ಸಹ ನಾವು ಈ ಒಂದು ಕಾಳು ಮೆಣಸಿನಿಂದ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು. ಈ ಕಾಳು ಮೆಣಸಿನಿಂದ ಈ ಚಿಕ್ಕದಾದಂತಹ ಒಂದು ಪರಿಹಾರನ ಸಂಜೆಯ ಸಮಯದಲ್ಲಿ ನೀವು, ಅಂದರೆ ಗೋಧೂಳಿಯ ಸಮಯದಲ್ಲಿ ನೀವು ಮಾಡಿ ನೋಡಿ. ಕ್ಷಣಾರ್ಧದಲ್ಲಿ ನಿಮಗೆ ನಿಮ್ಮ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ ಸಂಪೂರ್ಣವಾಗಿ ದೂರವಾಗುತ್ತೆ. ಮತ್ತು ನಿಮ್ಮ ಮನೆಯಲ್ಲಿ ನಿಮ್ಮ ಮೈ ಮೇಲೆ ಯಾವುದಾದ್ರೂ ಕೆಟ್ಟ ಶಕ್ತಿ ಇದ್ದರೆ, ಇಲ್ಲ ಮನೆಯಲ್ಲಿ ಯಾವುದಾದ್ರೂ ಒಂದು ಕೆಟ್ಟ ಶಕ್ತಿ ಇದ್ರೂ ಸಹ ಅದು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ನಮ್ಮ ಮೈ ಮನಸ್ಸು ಆನಂದಕರವಾಗುತ್ತೆ ಅಂತಲೂ ಹೇಳ್ಬೋದು. ಹೌದು ಫ್ರೆಂಡ್ಸ್, ಮತ್ತು ಇದನ್ನು ತಂತ್ರಗಾರಿಕೆಯಲ್ಲಾಗಿರ್ಬೋದು, ಇಲ್ಲ ಪ್ರತಿಯೊಂದು ಚಿಕ್ಕದಾದಂತಹ ಒಂದು ಅಂದರೆ ಚಿಕ್ಕದಾದಂತಹ ಒಂದು ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು ಅಂದರೆ ದಾರಿದ್ರ್ಯತೆ ಅನ್ನೋದನ್ನ ಸಂಪೂರ್ಣವಾಗಿ ಹೋಗ್ಲಾಡ್ಸ್ಕೋಬೋದು. ನಮಗೆ ಮನೆಯಲ್ಲಿ ಏಳಿಗೆ ಆಗ್ತಾ ಇಲ್ಲ, ಕೊಟ್ಟ ಹಣ ಬರ್ತಾ ಇಲ್ಲ, ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಕೈ ಹಾಕಿದ್ರು ನಮ್ಗೆ ಯಶಸ್ಸು ಸಿಗ್ತಾ ಇಲ್ಲ, ನಮಗೆ ಎಲ್ಲಿ ನೋಡಿದ್ರು ನೆಗೆಟಿವ್ ಅಂಶನೇ ತುಂಬಿದೆ. ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನ ಹೊರಗಡೆ ಹಾಕಿ ಪಾಸಿಟಿವ್ ಅನ್ನೋದು ಅಂದರೆ ಮನೆಯಲ್ಲಿರುವಂಥ ಜ್ಯೇಷ್ಠ ಲಕ್ಷ್ಮಿನ ಹೊರಗಡೆ ಹಾಕಿ ಮನೆಗೆ ನಮಗೆ ಮಾತೆ ಮಹಾಲಕ್ಷ್ಮಿನ ಬರಮಾಡ್ಕೋಬೇಕು ಅಂತ ಅಂದರೆ ಫಸ್ಟು ನಾವು ಮನೆಯಲ್ಲಿರುವಂಥ ಜ್ಯೇಷ್ಠ ಲಕ್ಷ್ಮಿನ ಹೊರಗಡೆ ಹಾಕಬೇಕು. ಜ್ಯೇಷ್ಠ ಲಕ್ಷ್ಮಿನ ಹೊರಗಡೆ ಹಾಕಿದ್ರೆ ಅಲ್ವಾ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಮ್ಮ ಮನೆಗೆ ಬರೋದು. ಹಾಗಾಗಿ ಫ್ರೆಂಡ್ಸ್, ಈ ಒಂದು ಕಾಳು ಮೆಣಸಿನಿಂದ ನೀವು ಈ ಒಂದು ಚಿಕ್ಕ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳು ಯಾವುದೇ ಇರಲಿ, ಕಣ್ಣಿನ ದೃಷ್ಟಿ ಆಗಿರ್ಬೋದು, ದೃಷ್ಟಿದೋಷ ಆಗಿರ್ಬೋದು, ಇಲ್ಲ ಜಾತಕ ದೋಷ ಆಗಿರ್ಬೋದು, ಗುರುದೋಷ ಆಗಿರ್ಬೋದು, ಯಾವುದೇ ಒಂದು ಅಂದರೆ ಗ್ರಹ ದೋಷ ಆಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ ಈ ಕಾಳು ಮೆಣಸಿನಿಂದ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಈ ಕಾಳು ಮೆಣಸು ನೋಡಿ, ನೀವು ಪ್ರತಿ ಅಂದರೆ ಇವತ್ತೊಂದು ದಿನ ನೀವು ಯಥಾ ಪ್ರಕಾರವಾಗಿ ಯಾವ ರೀತಿ ನಿಮ್ಮ ಮನೆಯಲ್ಲಿ ಪೂಜೆ ಪುರಸ್ಕಾರ ಮಾಡ್ತೀರಾ ಅದೇ ರೀತಿ ಮಾಡ್ಕೊಳ್ಳಿ. ಇದಕ್ಕೆ ವಿಶೇಷವಾಗಿ ಪೂಜೆ ಮಾಡ್ಕೋಬೇಕು ಅಂತ ಏನಿಲ್ಲ. ಯಾವ ರೀತಿ ನೀವು ಮನೇಲಿ ಪೂಜೆ ಮಾಡ್ತೀರಾ ಅದೇ ರೀತಿ ಪೂಜೆ ಮಾಡಿಕೊಂಡು ನಂತರ ನೀವು ಇದನ್ನು ನೀವು ಸಂಜೆ ಗೋಧೂಳಿಯ ಸಮಯದಲ್ಲಿ ಅಂದರೆ ಒಂದು 6 ಗಂಟೆಯಿಂದ ನೀವು 8 ಗಂಟೆ ಒಳಗಡೆ ನೀವು ಮಾಡ್ಕೋಬೇಕಾಗುತ್ತೆ. ಇದನ್ನು ನಾನು ಎರಡು ರೀತಿಯಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಇದು ಕಾಳು ಮೆಣಸು ತುಂಬಾ ಘಾಟಿರುತ್ತೆ ಅಲ್ವಾ, ಅದ್ರ ಜೊತೆಗೆ ಇದು ತುಂಬಾ ಪವರ್ಫುಲ್ ಆದಂತಹ ಒಂದು ಕಾಳು ಮೆಣಸು ಅಂತಲೇ ಹೇಳ್ಬೋದು. ಇದನ್ನು ಮಾಡಿಕೊಂಡು ನಾವು ಇದು ಅಂದರೆ ಈ ಒಂದು ಚಿಕ್ಕ ಪರಿಹಾರ ಮಾಡಿದ್ರೆ ನಮಗೆ ಕ್ಷಣಾರ್ಧದಲ್ಲೇ ನಮಗೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ನೋಡಿ, ಈ ಕಾಳು ಮೆಣಸು ಅಂತ ಅನ್ನೋದು ತುಂಬಾ ಘಾಟಿರುತ್ತೆ, ಅದ್ರ ಜೊತೆಗೆ ತುಂಬಾ ಶಕ್ತಿಯುತವಾದಂಥ ಕಾಳು ಮೆಣಸು ಮತ್ತು ಕಪ್ಪು ಬಣ್ಣದಿರುತ್ತೆ ಅಲ್ವಾ. ಇದನ್ನು ನಾವು ಇವತ್ತೊಂದು ದಿನ ಅಂದರೆ ಗೋಧೂಳಿಯ ಸಮಯದಲ್ಲಿ ಈ ಒಂದು ಕೆಲಸನ ನೀವು ಮಾಡ್ಕೋಬೇಕಾಗುತ್ತೆ. ಅಂದರೆ 7 ಗಂಟೆಯಿಂದ 10 ಗಂಟೆ ಒಳಗಡೆ, ಮೊದಲನೇ ಮೆಥಡಲ್ಲಿ ಹೇಳ್ಕೊಡ್ತೀನಿ, 7 ಗಂಟೆಯಿಂದ 10 ಗಂಟೆ ಒಳಗಡೆ ಮಾಡ್ಕೊಳ್ಳಿ. ಇದರಿಂದ ಅಂದರೆ ಈ ಒಂದು ಕಾಳು ಮೆಣಸಿನಿಂದ ಮಾಡಿಕೊಂಡ್ರೆ ಅದ್ಭುತವಾದಂತಹ ಒಂದು ರಿಸಲ್ಟ್ ಸಿಗುತ್ತೆ. ಅದ್ಭುತವಾಗಿ ಈ ಕಾಳು ಮೆಣಸು ತುಂಬಾ ಶಕ್ತಿಯುತವಾದಂಥ ಕಾಳು ಮೆಣಸಿನಿಂದ ಮಾಡಿಕೊಂಡ್ರೆ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಅದು ಮೊದಲನೇದು. ನಿಮಗೆ 5 ಕಾಳು ಮೆಣಸನ್ನ ತೆಗೆದುಕೊಳ್ಳಿ. 5 ಕಾಳು ಮೆಣಸನ್ನ ತೆಗೆದುಕೊಂಡು ನೀವು ಅದನ್ನ ಏನು ಮಾಡಬೇಕು ಅಂತಂದರೆ, ನಿಮ್ಮ ಒಂದು ಅಂದರೆ ತಲೆಯಿಂದ 5 ಕಾಳು ಮೆಣಸನ್ನ ಕೈಯಲ್ಲಿ ಬಲಗೈಯಲ್ಲಿ ಇಟ್ಕೊಂಡು ನಿಮ್ಮ ತಲೆಯಿಂದ 5 ಅಂದರೆ 7 ಬಾರಿ ನಿವಾಳಿಸಿ. ನಿವಾಳಿಸ್ಕೊಂಡು ನೀವು ಅದನ್ನು ತಗೊಂಡೋಗಿ ನೀವು ನಿಮ್ಮ ಮನೆಯ ಹತ್ರ ಇರುವಂತಹ ಮುಳ್ಳಿನ ಗಿಡದ ಮೇಲೆ ಹಾಕಬೇಕಾಗುತ್ತೆ. ಮುಳ್ಳಿನ ಗಿಡ ಅಂತಂದರೆ ಗುಲಾಬಿ ಗಿಡ ಆಗಿರ್ಬೋದು, ಇಲ್ಲ ನಿಂಬೆ ಹಣ್ಣಿನ ಗಿಡ ಆಗಿರ್ಬೋದು, ಈ ರೀತಿ ಇರುವಂತಹ ಮುಳ್ಳಿನ ಗಿಡದ ಮೇಲೆ ಹಾಕಿ. ಈ ರೀತಿ ನೀವು ಮಾಡೋದ್ರಿಂದ ನಿಮಗೆ ಬಂದಿರುವಂತಹ ದೃಷ್ಟಿ ದೋಷ ಆಗಿರ್ಬೋದು, ಇಲ್ಲ ಯಾವುದಾದ್ರು ಒಂದು ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಇಂಥ ಅಂದರೆ ನಿಮಗೆ ಯಾವುದಾದ್ರು ಒಂದು ನೆಗೆಟಿವ್ ಒಂದು ನಿಮಗೆ ಆವರಿಸ್ಕೊಂಡಿರೋದಾಗಿರ್ಬೋದು, ಇಲ್ಲ ನಿಮ್ಮ ಮನೆಗೆ ಆವರಿಸ್ಕೊಂಡಾಗಿರ್ಬೋದು, ಇಲ್ಲ ನಿಮ್ಮ ದೇಹಕ್ಕೆ ಆವರಿಸ್ಕೊಂಡಿರೋದಾಗಿರ್ಬೋದು, ಇದೆಲ್ಲವನ್ನು ಸಹ ನೀವು 5 ಕಾಳು ಮೆಣಸನ್ನ ತಗೊಂಡು ನೀವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಅದು ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಎರಡನೇ ಮೆಥಡಲ್ಲಿ ಹೇಳ್ಕೊಡ್ತೀನಿ. 9 ಕಾಳು ಮೆಣಸನ್ನ ತೆಗೆದುಕೊಳ್ಳಿ. 9 ಕಾಳು ಮೆಣಸನ್ನ ತೆಗೆದುಕೊಂಡು ನೀವು ಇವತ್ತಿನ ದಿನ ಸಾಯಂಕಾಲ ನೀವು ಗೋಧೂಳಿಯ ಸಮಯದಲ್ಲಿ ಅಂದರೆ ಒಂದು 6 ಗಂಟೆಯಿಂದ ಒಂದು 8 ಗಂಟೆ ಒಳಗಡೆ ಈ ಒಂದು ಕೆಲಸನ ಮಾಡ್ಕೊಳ್ಳಿ. 9 ಕಾಳು ಮೆಣಸನ್ನ ತೆಗೆದುಕೊಂಡು ನೀವು ಏನು ಮಾಡಬೇಕಂದ್ರೆ ನಿಮ್ಮ ಮನೆಯಲ್ಲಿರುವಂತಹ ಮೂಲೆ ಮೂಲೆಗಳಿಗೂ ಸಹ ಹೋಗಿ ನಿವಾಳಿಸ್ಕೋಬೇಕಾಗುತ್ತೆ. ನೋಡಿ, ಹೀಗೆ ಇಟ್ಕೊಂಡು ನೀವು ನೋಡಿ ಈ ರೀತಿ ಇರುವಂತಹ ಒಂದು ಗಾಜಿನ ಒಂದು ಬೌಲಲ್ಲೇ ನೀವು ಕಾಳು ಮೆಣಸನ್ನ ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ಇಟ್ಕೊಂಡು ಕೈಯಲ್ಲಿ ಈ ರೀತಿ ಇಟ್ಕೊಂಡು ನೀವು ನಿಮ್ಮ ಮನೆಯಲ್ಲಿರುವಂಥ ಮೂಲೆ ಮೂಲೆಗಳು ಸಹ ಹೋಗಿ ಈ ರೀತಿ ನೀವು 3 ಸಲ 3 ಸಲ ನಿವಾಳಿಸ್ಕೊಳ್ಳಿ. ಒಂದು ಮನೆಯನ್ನು ಸಹ ನೀವು ಬಿಡಬೇಡಿ. ನಿವಾಳಿಸಿ ನಂತರ ಇದನ್ನ ತೆಗೆದುಕೊಂಡು ಹೋಗಿ ನಿಮ್ಮ ಮನೆಯ ಮುಖ್ಯ ದ್ವಾರದ ಮುಂದೆ ಅಂದರೆ ಸ್ವಲ್ಪ ದೂರಕ್ಕೆ ಹೋಗಿ ನೀವು ಒಂದು ಪೇಪರ್ನ ಸಹಾಯದಿಂದನಾದರೂ ಆಗಿರ್ಬೋದು, ಇಲ್ಲ ಒಂದು ಕರ್ಪೂರದ ಸಹಾಯದಿಂದನಾದರೂ ಆಗಿರ್ಬೋದು, ಈ ಕಾಳು ಮೆಣಸನ್ನ ಸುಡಬೇಕಾಗುತ್ತೆ. ಇದು ಪಟ ಪಟ ಅಂತ ಸೌಂಡ್ ಬರುತ್ತೆ. ಹಾಗಾಗಿ ಸ್ವಲ್ಪ ದೂರದಲ್ಲಿ ನೀವು ನಿಂತ್ಕೊಳ್ಳಿ. ಇದು ಫುಲ್ಲು ಹುರಿದು ಬೂದಿ ಆಗುತ್ತೆ. ಬೂದಿ ಆದ ನಂತರ ಆ ಬೂದಿನ ನೀವು ಸ್ವಲ್ಪ ದೂರದಲ್ಲೇ ಬಿಸಾಕ್ಬಿಡಿ. ಬಿಸಾಕ್ಬಿಟ್ಟು ನಂತರ ನೀವು ಅಂದರೆ ಇದನ್ನ ನೀವು ಸುಡುವಾಗ ನೀವು ಕೇಳ್ಕೋಬೇಕಾಗುತ್ತೆ. ಏನಂತಂತಂದರೆ, ನಮ್ಮಲ್ಲಿರುವಂತಹ ಕಷ್ಟಗಳು ಸಂಪೂರ್ಣವಾಗಿ ನಿವಾರಣೆ ಆಗಲಿ, ನಮಗೆ ಶತ್ರುಗಳು ದೂರ ಆಗಲಿ, ನಮಗೆ ಇರುವಂತಹ ಯಾವುದೇ ಒಂದು ಸಮಸ್ಯೆ ಇದ್ರೂ, ದೃಷ್ಟಿ ದೋಷ ಇದ್ರೂ, ನಮ್ಮ ಮನೆ ಮೇಲೆ ಮತ್ತು ನಮ್ಮ ಮೈ ಮೇಲೆ ಯಾವುದೇ ಒಂದು ಕೆಟ್ಟ ಶಕ್ತಿ ಇದ್ರೂ ಸಹ ಸಂಪೂರ್ಣವಾಗಿ ನಿವಾರಣೆ ಆಗಲಿ ಅಂತ ಹೇಳಿ ನೀವು ಕೇಳ್ಕೊಳ್ಳಿ. ಮತ್ತು ನಿಮ್ಮ ಸಕಲ ಸಂಕಷ್ಟಗಳು, ಯಾವುದೇ ಒಂದು ಕಷ್ಟ ಇರಲಿ, ಯಾವುದೇ ಒಂದು ಸಮಸ್ಯೆ ಇದ್ರೂ, ಅಂದರೆ ನಿಮ್ಮ ಸಮಸ್ಯೆ ನಿಮಗೆ ಗೊತ್ತಿರುತ್ತಲ್ವ, ಅಂಥ ಸಮಸ್ಯೆಗಳು ಯಾವುದೇ ಇದ್ರೂ ಸಹ ನೀವು ಅದನ್ನು ನೀವು ಏನು ಮಾಡಬೇಕು ಅಂದರೆ ಹೇಳ್ಕೋಬೇಕಾಗುತ್ತೆ. ಹೇಳ್ಕೊಂಡು ನಂತರ ನೀವು ಇದನ್ನು ಸುಟ್ಟಾಕಿ ನಂತರ ನೀವು ಏನು ಮಾಡಬೇಕು ಅಂತಂದರೆ ಮನೆಗೆ ಒಳಗಡೆ ಹಾಗೆ ಬರಬಾರ್ದು. ಹೊರಗಡೆನೆ ನೀವು ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಕ್ಲೀನಾಗಿ ಆಮೇಲೆ ಮತ್ತೆ ಬಂದು ನೀವು ನಿಮ್ಮ ಮನೆಯ ದೇವ್ರ ಮನೆ ಹತ್ರ ನಿಂತ್ಕೊಂಡು ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಫೋಟೋದ ಮುಂದೆ ನಿಂತ್ಕೊಂಡು ನೀವು ಕೈ ಮುಗಿಬೇಕಾಗುತ್ತೆ. ಕೈ ಮುಗಿಯೋಕ್ಕೆ ಮುಂಚೆನೇ ನೀವು ಅಂದರೆ ನೀವು ಕೈಕಾಲು ಮುಖ ತೊಳ್ಕೊಂಡು ಒಳಗಡೆ ಬಂದ ತಕ್ಷಣ ನೀವು ಸ್ವಲ್ಪ ಅರಿಶಿಣದ ನೀರನ್ನು ನೀವು ನಿಮ್ಮ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೋಬೇಕಾಗುತ್ತೆ. ಅದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಅರಿಶಿಣದ ನೀರಿನಿಂದ ಪ್ರೋಕ್ಷಣೆ ಮಾಡಿಕೊಂಡು ನಂತರ ನೀವು ನಿಮ್ಮ ದೇವ್ರ ಮನೆಗೆ ಹೋಗಿ ನೀವು ಅಲ್ಲಿ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಮುಂದೆ ಮತ್ತು ನಿಮ್ಮ ಮನೆ ದೇವರು ಎಲ್ಲರನ್ನೂ ಸಹ ನೆನೆಸ್ಕೊಂಡು ನೀವು ನೀವು ಅಲ್ಲಿ ನೀವು ಕೈ ಮುಕ್ಕೊಳ್ಳಿ. ಕೈ ಮುಕ್ಕೊಂಡು ನೀವು ಕೇಳ್ಕೊಳ್ಳಿ, ನಮ್ಮ ಮನೆಯಲ್ಲಿರುವಂತಹ ಇಂಥ ಕಷ್ಟಗಳು ಯಾವುದೇ ಇದ್ರೂ ಅದು ಸಂಪೂರ್ಣವಾಗಿ ನಿವಾರಣೆ ಆಗಲಿ, ನಮ್ಮಗಳಿಗೆ ಶತ್ರು ಬಾಧೆ ಇದ್ದರೆ ದೂರ ಆಗಲಿ, ನಮ್ಮ ದೇಹದ ಮೇಲೆ ಮತ್ತು ನಮ್ಮ ಮನೆಯ ಮೇಲೆ ಯಾವುದೇ ಒಂದು ಕೆಟ್ಟ ಶಕ್ತಿ ಇದ್ರೂ, ಇಲ್ಲ ಯಾರೇ ಮಾಟ ಮಂತ್ರ ಮಾಡಿಸಿದ್ರು, ಯಾವುದೇ ಇದ್ರೂ ಸಂಪೂರ್ಣವಾಗಿ ಅದು ನಿವಾರಣೆ ಆಗಲಿ. ನಮ್ಮ ಮನೆಯಲ್ಲಿರುವಂಥ ಹಣದ ಸಮಸ್ಯೆಗಳು ಸಹ ಯಾವತ್ತೂ ನಮಗೆ ಇನ್ನು ಮುಂದೆ, ಅಂದರೆ ಹಣದ ಸಮಸ್ಯೆಗಳು ಇನ್ನು ಮುಂದೆ ಯಾವುದೇ ರೀತಿಯೂ ನಮಗೆ ಬರದೇ ಇರುವ ಹಾಗೆ ನೋಡ್ಕೊಳ್ಳಿ, ನಮ್ಗೆ ಒಳ್ಳೇದು ಮಾಡಿ ಅಂತ ನೀವು ಕೇಳ್ಕೊಳ್ಳಿ. ಅಂದರೆ ದೇವ್ರನ್ನ ನೀವು ಕೇಳಿಕೊಂಡು ನೀವು ಕೈ ಮುಕ್ಕೋಬೇಕಾಗುತ್ತೆ. ಕೈ ಮುಕ್ಕೊಂಡು ನಂತರ ನಿಮ್ಮ ದೈನಂದಿನ ಕೆಲಸಗಳನ್ನ ಮುಗಿಸ್ಕೋಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಈ ಒಂದು ತುಂಬಾ ಪವರ್ಫುಲ್ ಆದದ್ದು. ಯಾಕೆಂದರೆ ಕಾಳು ಮೆಣಸಿನ ಮಾಡ್ಕೊಳ್ಳುವಂತಹ ಒಂದು ಪರಿಹಾರ 100ಕ್ಕೆ 100ರಷ್ಟು ಫಲಿತಾಂಶ ಕೊಡುತ್ತೆ ಅಂತ ಹೇಳಿ ನಮಗೆ ತಂತ್ರಶಾಸ್ತ್ರದಲ್ಲಿ ನಮಗೆ ಅದರಲ್ಲೂ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇದನ್ನ ಆದಷ್ಟು ತುಂಬ ಜನ ತಂತ್ರಗಾರಿಕೆಗಳನ್ನ ಇದನ್ನ ಮಾಡ್ಕೋತಾನೆ ಇರ್ತಾರೆ. ಆದಷ್ಟು ನೀವು ವಾರಕ್ಕೆ ಒಂದು ಸಲನಾದ್ರು ನೀವು ಇದನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಕ್ಕೆ 101% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಯಾಕೆ ಅಂತಂದರೆ ಈ ಒಂದು ಕಾಳು ಮೆಣಸಿನಿಂದ ಒಂದು ಚಿಕ್ಕದಂಥ ಪರಿಹಾರನ ನಾನು ಖಂಡಿತ ಮಾಡಿದ್ದೀನಿ. ಮಾಡಿರೋದಕ್ಕೆ ನನಗೆ ಎಷ್ಟೋ ಸಮಸ್ಯೆಗಳು ಬಗೆಹರಿದಿದೆ. ಹಾಗಾಗಿ ನಾನು ನಿಮಗೆ ಈ ಒಂದು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಖಂಡಿತ ಇದು ತುಂಬಾ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ. ಆದರೆ ನಮಗೆ ನಂಬಿಕೆ ಮುಖ್ಯ. ನಂಬಿಕೆ ಇಟ್ಕೊಂಡು ನಾವು ಯಾವುದೇ ಒಂದು ಕೆಲಸನ ಮಾಡಿದ್ರು ಅಂದರೆ ಪಾಸಿಟಿವ್ ಆಗಿ ನಾವು ಥಿಂಕ್ ಮಾಡಬೇಕು. ಪಾಸಿಟಿವ್ ಆಗಿ ನಾವು ಥಿಂಕ್ ಮಾಡಿ ನಾವು ಮಾಡುವಂಥ ಕೆಲಸದಲ್ಲಿ ನಮಗೆ ಒಂದು ಆಸಕ್ತಿಯಿಂದ ಮಾಡೋದ್ರಿಂದ ಖಂಡಿತ ಇದು ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾಕೆಂದರೆ ಇದನ್ನ ನಮ್ಮ ಹಿಂದಿನ ಕಾಲದಲ್ಲಿ ನಮ್ಮ ಹಿರೀಕರು ಸಹ ಮಾಡ್ತಾ ಇದ್ರಂತೆ. ಬೇಕಾದ್ರೆ ನಿಮ್ಮ ಮನೆಯಲ್ಲಿ ಯಾರಾದರೂ ಹಿರೀಕರು ಇದ್ದರೆ ಅವ್ರನ್ನೂ ಸಹ ಕೇಳಿ ನೋಡಿ. ಅವ್ರು ಮಾಡ್ತಾ ಇದ್ದಿದ್ದಕ್ಕೇ ಅವ್ರಿಗೆ ಯಾವುದೇ ಒಂದು ರೀತಿಯಾದಂತಹ ಸಮಸ್ಯೆ ಇದ್ರೂ ಸಹ ಅವ್ರು ಅದನ್ನ ಬಗೆಹರಿಸ್ಕೊಂಡು, ಅಂದರೆ ಮನೆಯಲ್ಲೇ ಸಣ್ಣ ಪುಟ್ಟದಾದಂತಹ ಇಂತಹ ಪರಿಹಾರಗಳ ಮಾಡ್ಕೊಳ್ತಾ ಇದ್ದಿದ್ದಕ್ಕೇ ಅಂತೆ ಅವ್ರಿಗೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಇರ್ತಾ ಇರಲಿಲ್ಲ. ಹಾಗಾಗಿ ಫ್ರೆಂಡ್ಸ್, ಇದು ಚಿಕ್ಕ ಕೆಲಸನ ನೀವು ಮಾಡಿ ನೋಡಿ, ಯಾವ ರೀತಿ ನಿಮ್ಮ ಕ್ಷಣಾರ್ಧದಲ್ಲೇ, ಅಂದರೆ ಅತಿ ಶೀಘ್ರದಲ್ಲೇ ನೀವು ಮಾಡಿದ 2 ನಿಮಿಷಕ್ಕೇ ನಿಮಗೆ ಯಾವ ರೀತಿ ಬದಲಾವಣೆ ಆಗುತ್ತೆ ಅಂತ ನಾವು ಹೇಳೋದು ಬೇಡ, ನೀವೇ ನಿಮ್ಮ ಕಣ್ಣಾರ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನಂತೂ ಇಂಥದ್ದೆಲ್ಲ ಮಾಡ್ತಾ ಇರ್ತೀನಿ. ಹೌದು ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಇಂಥದ್ದನ್ನೆಲ್ಲ ನಾವು ತಿಳ್ಕೊಂಡು ಅಲ್ಪ ಸ್ವಲ್ಪ ಮನೆಯಲ್ಲಿ ನಾವು ಈ ಥರ ಪೂಜೆ ಪುರಸ್ಕಾರಗಳನ್ನೆಲ್ಲವನ್ನು ನಾವು ಒಂದೇ ಇದು ಚಿಕ್ಕ ಚಿಕ್ಕದಾದಂತಹ ಒಂದು ಪರಿಹಾರಗಳನ್ನು ಸಹ ನಾವು ಮಾಡಿಕೊಂಡು, ಅಂದರೆ ನಂಬಿಕೆ ಇಟ್ಟು ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಸಮಸ್ಯೆಗಳು ಏನೇ ಇದ್ರೂ ಸಹ ನಮಗೆ ಬಗೆಹರಿತೆ ಅಂತಲೇ ಹೇಳ್ಬೋದು. ಈ ಥರ ಶಾಸ್ತ್ರ ಸಂಪ್ರದಾಯಗಳನ್ನ, ಅಂದರೆ ಈ ಶಾಸ್ತ್ರ ಸಂಪ್ರದಾಯಗಳನ್ನ ನಾವು ಹೆಣ್ಮಕ್ಳು ನಂಬಬೇಕು. ನಂಬಿ ನಾವು ಮಾಡೋದ್ರಿಂದಲೇ ನಮಗೆ ನಮ್ಮ ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೊಳ್ಳೋಕ್ಕಾಗ್ಬೋದು. ಇದನ್ನ ನಮ್ಮ ಹೆಣ್ಮಕ್ಳೇ ಮಾಡಬೇಕು ಅಂತ ಏನಿಲ್ಲ, ನಮ್ಮ ಗಂಡ್ಮಕ್ಳು ಸಹ ಇದನ್ನ ಮಾಡ್ಕೋಬೋದು. ಹೌದು ಫ್ರೆಂಡ್ಸ್, ಈ ರೀತಿ ನಾವು ಮನೆಯಲ್ಲಿ ಅಂದರೆ ಇವತ್ತಿನ ಸಂಜೆ ನಾವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಮಸ್ಯೆ ಯಾವುದೇ ಇದ್ರೂ ಸಹ ಬಗೆಹರಿಯುತ್ತೆ. ಮತ್ತು ಮನೆಗೆ ಬಂದಿರುವಂತಹ ಯಾವುದೇ ಒಂದು ಕೆಟ್ಟ ಶಕ್ತಿ ಇದ್ದರೂ, ಕಣ್ಣಿನ ದೃಷ್ಟಿಯಾಗಿದ್ರು, ಮಾಟ ಮಂತ್ರ ಸಮಸ್ಯೆ ಆಗಿದ್ರು, ಇಲ್ಲ ಹಣದ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇದ್ರು, ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ ಇದೊಂದು ಚಿಕ್ಕದಾದಂತಹ ಒಂದು ಪರಿಹಾರ ನೋಡಿ. ಈಗ ನಾವೇನಾದ್ರು ದುಡ್ಡು ಖರ್ಚು ಮಾಡಬೇಕಾ? ಏನಿಲ್ಲ. ಈ ಚಿಕ್ಕದಾದಂತಹ ಒಂದು ಪರಿಹಾರನ ನೀವು ಮಾಡ್ಕೊಂಡು ನೋಡಿ, ಅದು ಯಾವ ರೀತಿ ನಿಮಗೆ ಎಫೆಕ್ಟ್ ಆಗಿ ಅತಿ ಶೀಘ್ರದಲ್ಲಿ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಹಾಗೇ ಆಗಿರುತ್ತೆ ಅಂತ ಅನ್ಕೋತೀನಿ. ಏಕೆಂದರೆ ನೀವು ಮಾಡಿದ್ರೆ ಅಲ್ವಾ ನಿಮಗೆ ಇದ್ರ ರಿಸಲ್ಟ್ ಗೊತ್ತಾಗೋದು. ಸುಮ್ಮನೆ ನಾವು ಹೇಳಿ ಸುಮ್ಮನೆ ನಿಮಗೆ ರಿಸಲ್ಟ್ ಕೊಟ್ಟಾಗೋದು ಬೇಡ. ನೀವು ಮಾಡಿ ನೋಡಿ, ಅದ್ರ ರಿಸಲ್ಟ್ನ ನೀವೇ ತಿಳ್ಕೊಳ್ಳಿ. ತಿಳ್ಕೊಂಡು ನಂತರ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಮತ್ತು ಮತ್ತೊಂದು ಹೊಸದಾದಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ ಫ್ರೆಂಡ್ಸ್. ಇದುವರೆಗೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. ನಾವು ನಿಮಗೆ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕ್ತೀವಿ ಅಂತಂದಾಗ ನೀವು ನಮಗೆ ನಮ್ಮ ಚಾನಲ್ಗೆ ಎಂಕರೇಜ್ ಕೊಡೋದು ಯಾವ ರೀತಿ ಹೇಳಿ? ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಅಲ್ವಾ? ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋದ್ರಿಂದ ನೀವು ನಮ್ಮ ಚಾನಲ್ಗೆ ಎಂಕರೇಜ್ ಕೊಟ್ಟಕ್ಕಾಗುತ್ತೆ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ನೀವು ವೀಡಿಯೋನ ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋದರೆ ನನ್ನ ಮಧ್ಯೆ ಕೆಲವೊಂದು ವಿಷಯಗಳನ್ನ ಇಂಪಾರ್ಟೆಂಟ್ ಆಗಿರೋದನ್ನ ತಿಳಿಸಿರ್ತೀನಿ. ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ಆ ಒಂದು ವಿಷಯಗಳು ನಿಮಗೆ ತಲುಪಲ್ಲ. ಹಾಗಾಗಿ ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡದೆ ಎಂಟು ತನಕನೂ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಗೆ ಲೈಕ್ ಕೊಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ನಾವು ಹಾಕೋ ತಕ್ಷಣ ಯಾರು ವೀಡಿಯೋಸ್ನ ನೋಡ್ತೀರೋ ಅವ್ರಿಗೆ ಅವ್ರು ನಮಗೆ ಕಮೆಂಟ್ ಮೂಲಕ ತಿಳಿಸೋದ್ರಿಂದ ಅವರಿಗೆ ನಾವು ಒಂದು ಲಕ್ಕಿ ಡ್ರಾ ಮೂಲಕವಾಗಿ ಅವರಿಗೆ ಒಂದು 2 ಗ್ರಾಮ್ ಚಿನ್ನದ ಒಂದು ಲಕ್ಷ್ಮೀ ನಾಣ್ಯವನ್ನು ಅವರಿಗೆ ಉಚಿತವಾಗಿ ಅಂದರೆ ಗಿಫ್ಟಾಗಿ ಕೊಡ್ತೀವಿ. ಓಕೆ ಫ್ರೆಂಡ್ಸ್, ಇದು ಆಲ್ರೆಡಿ ನಿಮಗೆ ಗೊತ್ತಿದೆ ಅಲ್ವಾ? ಓಕೆ ಫ್ರೆಂಡ್ಸ್, ಹಾಗಾದರೆ ಮತ್ತೊಂದು ಹೊಸದಾದಂತಹ ನಿಮ್ಮೆಲ್ಲರಿಗೂ ಇಷ್ಟ ಆಗುವಂಥ ಒಂದು ಒಳ್ಳೆಯ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.